Hi Guru, welcome back YouTube channel guys. ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ರಿಸಲ್ಟ್ ಬಂದ ತಕ್ಷಣ ವಿಡಿಯೋ ಹಾಕಿದ್ದೆ. ವಿಡಿಯೋ ಹಾಕಿದ ತಕ್ಷಣ ಎಲ್ಲರೂ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ, ಬ್ರೋ ನನಗಿನ್ನೂ ಯಾವುದೇ ರೀತಿ ಮೆಸೇಜೇ ಬಂದಿಲ್ಲ, ಯಾವುದೇ ರೀತಿ ಏನು ಬಂದಿಲ್ಲ, ಹೆಂಗೆ ಬ್ರೋ? ತುಂಬ ಜನ ಕೇಳ್ತಾ ಇದ್ರಿ, ತುಂಬ ಜನ ಮೆಸೇಜ್ ಕಮೆಂಟ್ ಮಾಡಿದ್ರೆ, ಬ್ರೋ ಪಾಸ್ ಆಗಿನಿ ಪಾಸ್ ಆಗಿನಿ, ಆ ಮೆಸೇಜ್ ಬಂದೈತೆ ಅಂತ ಹೇಳಿದ್ರಿ. ಕೆಲವು ಜನಕ್ಕೆ ಮೆಸೇಜ್ ಯಾವ್ದ್ರ ಬರುತ್ತೆ ಹೆಂಗೆ ನೋಡೋದಂತನ ಗೊತ್ತಿಲ್ಲ. ಮೆಸೇಜ್ ಬಂದ್ಬಿಟ್ಟು ನಿಮ್ಗೆ ಆಧಾರ್ ಕಾರ್ಡ್ ಲಿಂಕ್ ಇರೋವಂಥ ನಂಬರ್ ಇರ್ತೈತಿ ನೋಡ್ರಿ, ಅದಕ್ಕೆ ಬರ್ತೈತಿ. ನೀವು ಸ್ಕೂಲ್ನ್ಯಾಗ ಕೊಟ್ಟಿರ್ತೀರಲ್ಲ, ಡಾಕ್ಯುಮೆಂಟ್ನಾಗ ಇರ್ತೈತಲ್ಲ, ಆ ಒಂದು ನಂಬರ್ಗೆ OTP ಬರ್ತೈತಿ. ಮೆಸೇಜ್ ಯಾವ ಥರ ಚೆಕ್ ಮಾಡೋದಂದ್ರೆ ಜಸ್ಟ್ ಏನಿಲ್ಲ, ನೀವು ನಿಮ್ಗೆ ಯಾವ ಫೋನ್ಯಾಗ ಇರ್ತೈತೆ ಆ ಫೋನ್ ಓಪನ್ ಮಾಡ್ಕೊಂಡ್ಬಿಟ್ಟು ಮೆಸೇಜ್ನಾಗ ಹೋಗಿ ಇನ್ಬಾಕ್ಸ್ನಾಗ ಹೋದ್ರೆ ನಿಮ್ಮ ಮೆಸೇಜ್ ಕಾಣಿಸುತ್ತೆ, karnatakaresult.com ಅಂತೇಳಿ. ಆ ವೆಬ್ಸೈಟ್ನಾಗ ನೀವು ನೋಡ್ಬೋದು ನಿಮ್ಮ ರಿಸಲ್ಟ. ಮತ್ತು ಬಂದಿಲ್ಲ ಅಂದ್ರೆ ಏನು ಮಾಡ್ಬೇಕಂತ ತುಂಬ ಜನ ಕೇಳ್ತಿದ್ರಿ, ಇನ್ನೂ ಬಂದೇ ಇಲ್ಲ ನನ್ನ ಮೆಸೇಜ್ ಅಂದ್ರೆ ಕಾಯಿರಿ, ಯಾವಾಗ ಎಲ್ರಿಗೂ ಒಮ್ಮೆ ಅಪ್ಡೇಟ್ ಮಾಡೋಕ್ಕಾಗಲ್ಲ. 4:30 ಅಂತ ಕಳಿಸ್ತಾ ಇದ್ದಾರೆ ಎಲ್ರಿಗೂ ಕೂಡ ಮೆಸೇಜು ಗೌರ್ಮೆಂಟ್ ಕಡೆ ಅಂತ. ಎಲ್ರಿಗೂ ನಿಧಾನವಾಗಿ ಬರ್ತಾ ಇದೆ. ಇವಾಗ ಕೆಲವು ಜನಕ್ಕೆ ಇವಾಗ ಬಂದಿದೆ. ರಾತ್ರಿ 9 ಗಂಟೆ ಈ ಥರ ಎಲ್ಲ ಬರ್ಬೋದು, ಅಥವಾ ಹೇಳಕ್ಕೆ ಬರಲ್ಲ, ರಾತ್ರಿ ಯಾವಾಗ ಬೇಕಾದ್ರೆ ಬರ್ಬೋದು, ಇನ್ಮೇಲೆ ಬರ್ಬೋದು. ಅಥವಾ ಬರ್ತಾ ಇಲ್ಲ ಬ್ರೋ, ನನಗೆ ಇವಾಗಲೇ ಬೇಕು ನನ್ನ ರಿಸಲ್ಟು, ಏನು ಮಾಡೋದಂತಂದರೆ ನಿಮ್ಮ ಸ್ಕೂಲು, ನೀವು ಎಲ್ಲಿ ಎಕ್ಸಾಮ್ ಬರ್ದಿದ್ದೀರಾ, ನಿಮ್ಮದು ಸ್ಕೂಲು, ನಿಮ್ಮ ಹೈಸ್ಕೂಲಿಗೆ ಇರುವಂಥ HM ಅಥವಾ ಕ್ಲರ್ಕ್ ಇರ್ತಾರಲ್ಲ, ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಫೋನ್ ಹಚ್ಚಿ ಕೇಳಿ, ಅವ್ರ ಹತ್ರ ನಿಮ್ದು ಎಲ್ಲ ರಿಸಲ್ಟ್ದು ಒಂದು ಕಾಪಿ ಬಂದಿರುತ್ತೆ, ಅವ್ರಿಂದ ನೀವು ಆರಾಮಾಗಿ ನೋಡ್ಬೋದು. ನಿಮಗೆ ಮೆಸೇಜ್ ಬಂದಿಲ್ಲ ಅಂತಂದ್ರೆ ಅವ್ರಿಗೆ ಬಂದಿರ್ತೈತಿ, ಯಾಕಂದ್ರೆ ಎಲ್ಲ ಡೀಟೇಲ್ಸ್ ಅವ್ರ ತಾಕಿರ್ತೈತಿ. ನಿಮ್ಮ ಸ್ಕೂಲ್ ಕ್ಲರ್ಕಿಗೆ ಮೆಸೇಜ್ ಮಾಡಿ ನೀವು ಕೇಳಿಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತಿ, ಅವ್ರ ತಾಕ ಒಂದು ಕಾಪಿ ಬಂದಿರ್ತೈತಿ, ನೀವು ಅವರಿಂದ ಕೇಳಿ ತಿಳ್ಕೊಬೋದು ನಿಮ್ಮ ರಿಸಲ್ಟ್ ಎಷ್ಟು, ಏನು ಪಾಸ ಅಂತೇಳಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.